ನಮಸ್ಕಾರ, ನಾನು ಶೋಭಾ. ಇವತ್ತು ಕೆಲವೊಂದು kitchen tips ತಂದಿದ್ದೀನಿ. ಈ ಟಿಪ್ಸಿಂದ ನೀವು ನಿಮ್ಮ ಹಣ ಮತ್ತು ಸಮಯ ಎರಡೂ ಉಳಿತಾಯ ಮಾಡ್ಕೋಬೋದು. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ತೀರಾ ಲಾಸ್ಟ್ವರೆಗೂ ನೋಡಿ. ನೀವು ಜೀರಿಗೆ ಪುಡಿ ಮಾಡ್ಕೋಬೇಕಂದ್ರೆ ಹೆಂಚ್ ಮೇಲೆ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಳ್ರಿ. ಕುಟ್ಟಣಿಗೆ ಇಲ್ಲ ಅಂತಂದರೆ, ಇವಾಗ ಒಬ್ಬೊಬ್ರ ಮನೇಲಿ ಕುಟ್ಟಣಿಗೆ ಇರಲ್ವಲ್ಲ, ಅವರು ಈ ಥರದೊಂದು ಸ್ಟೀಲ್ದೊಂದು ಗ್ಲಾಸ್ ತಗೊಂಡು ಲಟ್ಟಣಿಗೆಯಲ್ಲಿ ಚೆನ್ನಾಗಿ ಕುಟ್ಕೊಬಿಟ್ರೆ ಪುಡಿ ಆಗಿಬಿಡುತ್ತೆ ಜೀರಿಗೆ. ನಾವು ಸ್ವಲ್ಪ ಹುರಿದ್ಕೊಂಡು ಮತ್ತೆ ಕುಟ್ಕೊಳ್ಳೋದ್ರಿಂದ ಚೆನ್ನಾಗಿ ಪುಡಿ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ ಈ ಟಿಪ್ಸು. ನೋಡಿ, ಕುಟ್ಬಿಟ್ಟಿದ್ದೀನಿ, ತೋರಿಸ್ತಾ ಇದ್ದೀನಿ. ನಾವು ರಸಮ್ ಎಲ್ಲ ಮಾಡುವಾಗ ಜೀರಿಗೆ ಮೆಣಸು ಕುಟ್ಕೊತೀವಲ್ಲ, ಕುಟ್ಬಿಟ್ಟು ಆ್ಯಡ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತಲ್ಲ. ನೀವು ಬೇಕಾದರೆ ಇದಕ್ಕೆ ಮೆಣಸು ಸ್ವಲ್ಪ ಸೇರಿಸ್ಕೊಂಡು ಕುಟ್ಕೊಬಿಡಿ, ಕುಟ್ಟಣಿಗೆ ಇಲ್ಲ ಅನ್ನೋರು. ಮತ್ತು ಲಟ್ಟಣಿಗೆ ಅಷ್ಟೇ, ನಾವು ನೀಟಾಗಿ ವಾಶ್ ಮಾಡಿಕೊಂಡು ಮತ್ತು ಚಪಾತಿ ಲಟ್ಸೋಕ್ಕೆ ಹೋದರೆ ಚಪಾತಿ ಲಟ್ಸೋವಾಗ ಮೆತ್ಕೊಬಿಡುತ್ತೆ ಹಿಟ್ಟಿಗೆಲ್ಲ. ಹಿಂಗೆ ಮೆತ್ಕೋಬಾರ್ದಂದ್ರೆ ನೀವು ನೀಟಾಗಿ ವಾಶ್ ಮಾಡಿದ್ಮೇಲೆ ಈ ಥರ ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀರಂದರೆ ಹಿಟ್ಟಿಗೆ ಒಂದು ಸ್ವಲ್ಪನೂ ಮೆತ್ಕೊಳ್ಳಲ್ಲ. ಹೊಸ ಬಾಚಣಿಗೆ ತಂದಾಗ ಅದು ಸೈಡ್ಗಳಲ್ಲೆಲ್ಲ ಎಕ್ಸ್ಟ್ರಾ ಪ್ಲಾಸ್ಟಿಕ್ ಥರ ಬಂದಿರುತ್ತೆ. ಅದು ನಮ್ಮ ಕೂದಲು ನಾವು ಬಾಚೋವಾಗ ಸಿಕ್ಕಾಕ್ಕೊಳ್ಳುತ್ತಲ್ವ. ನೀವು ಚಪಾತಿ ಮಾಡಿದ್ಮೇಲೆ ಗ್ಯಾಸು ಆಫ್ ಮಾಡಿಬಿಟ್ಮೇಲೆ ಹೆಂಚು ಬಿಸಿ ಇರುತ್ತಲ್ಲ, ಹೆಂಚು ಮೇಲೆ ಸ್ವಲ್ಪ ಬಾಚಣಿಗೆ ಬಿಸಿ ಮಾಡ್ಕೊಂಡಿದ್ದೀರಂತಂದರೆ ಆ ಸೈಡ್ಗಳೆಲ್ಲ ಮತ್ತೆ ಕೂದಲಿಗೆ ತಗಲ್ಕೊಳ್ಳೋದಿಲ್ಲ. ಟ್ರೈ ಮಾಡಿ ಬೇಕಂದರೆ ಈ ಟಿಪ್ಸ್ ಕೂಡ. ನಾವು ಒಗ್ಗರಣೆಗೆ ಬೇಕಾಗಿರೋ ಐಟಮ್ಸು ಮತ್ತು ಮಸಾಲೆ ಐಟಮ್ಸ್ ಎಲ್ಲ ಈ ಥರ ಬಾಕ್ಸಲ್ಲಿ ಇಟ್ಟಿರ್ತೀವಲ್ಲ, ಇವು ನಾವು 15 ದಿನ ಹಂಗೆ ಊರಿಗೆ ಹೋದಾಗ ಹುಳು ಬಿದ್ದೋಗುತ್ತೆ, ಹಾಳಾಗ್ಬಿಡುತ್ತಲ್ವ. ನಿಮಗೆ ಹುಳು ಬೀಳಬಾರ್ದು, ಜಾಸ್ತಿ ದಿನ ಇರಬೇಕಂದ್ರೆ ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ 15 ದಿನ ಆದ್ರೂ ಹುಳು ಬೀಳೋದಿಲ್ಲ. ಮತ್ತು ತೊಗರಿ ಬೇಳೆಯಲ್ಲಷ್ಟೇ ಹುಳು ಬೀಳ್ತಾ ಇದೆ ಅಂತಂದರೆ ನೀವು ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬಾಕ್ಸ್ ಮುಚ್ಚಳ ಹಾಕಿ ತಿಕ್ಕಿ, ಹುಳು ಬೀಳೋದಿಲ್ಲ. ಮಣ್ಣಿನ ದೀಪ ತಗೊಂಡಿದ್ದೀನಿ. ನಮಗೆ ಯಾವಾಗಾದರೂ ದೀಪ ಹಚ್ಚೋಣ ಅಂತಂದರೆ ಮನೆಯಲ್ಲಿ ಆಯಿಲ್ ಖಾಲಿ ಆಗಿಬಿಟ್ಟಿರುತ್ತೆ, ಯಾವುದೇ ಆಯಿಲ್ ಇರಲ್ಲ ಅನ್ನೋವಾಗ ನೀವು ವ್ಯಾಸ್ಲಿನ್ ಅಂತೂ ಇರುತ್ತಲ್ಲ, ಒಂದು ಸ್ವಲ್ಪ ವ್ಯಾಸ್ಲಿನ್ ಹಾಕ್ಬಿಟ್ಟು ಹತ್ತಿ ಇಟ್ಬಿಡಿ. ಮತ್ತು ದೀಪ ಬೆಳಗ್ಸಿದ್ದೀರಂತಂದರೆ ನಿಮಗೆ ಆಯಿಲ್ ಬೇಕೇ ಆಗಿರಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ ಈ ಟಿಪ್ಸ್ ಕೂಡ. ಉಪ್ಪಿನಕಾಯಿ ನಾವು ಮಾಡಿ ಇಟ್ಬಿಡ್ತೀವಿ, ಜಾಸ್ತಿ ದಿನ ಇಟ್ಬಿಟ್ಟಿದ್ದೀವಿ ಅಂತಂದರೆ ಅದು ಒಂಥರ ಬೂಸ್ಟ್ ಬರ್ತಾ ಇರುತ್ತೆ, ಹಾಳಾಗ್ತಾ ಇರುತ್ತಲ್ವ. ನಿಮಗೆ ಬೂಸ್ಟ್ ಬರ್ತಾ ಇದೆ ಇಲ್ಲ ಹಾಳಾಗ್ತಾ ಇದೆ ನಿಮ್ಮ ಉಪ್ಪಿನಕಾಯಿ ಅಂದಾಗ ನೀವು ಒಂದು ಮುಚ್ಚಳದಷ್ಟು ವಿನಿಗರು, ಈ ಚೈನೀಸ್ ಐಟಮ್ಗೆಲ್ಲ ಬಳಸುವಷ್ಟು ವಿನಿಗರು ಒಂದು ಸ್ವಲ್ಪ ಹಾಕ್ಬಿಟ್ಟು ಮುಚ್ಚಳ ಹಾಕ್ಬಿಡಿ, ಬೂಸ್ಟ್ ಬರಲ್ಲ. ಕುಕ್ಕರ್ ಒಂದೊಂದ್ಸತಿ ನಾವು ರೈಸ್ಗೋ ಸಾಂಬಾರ್ಗೋ ಇಟ್ಟಾಗ ನಾವು 2 ವಿಸಿಲ್ ಅಂದರೆ ಅದು 4-5 ವಿಸಿಲ್ ಆಗಿಬಿಟ್ಟಿರುತ್ತೆ. ಅಕಸ್ಮಾತ್ ರೈಸ್ ತಳ ಅಂಟ್ಬಿಟ್ಟಿದೆ ಅನ್ಸಿದ ತಕ್ಷಣ ನೀವು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ತಟ್ಟೆ ಒಳಗಡೆನೋ ಹಂಗೆ ಒಂದು ನೀರು ಹಾಕ್ಬಿಟ್ಟು ಈ ಕುಕ್ಕರ್ ಎತ್ತಿ ಅದರಲ್ಲಿ ಇಟ್ಬಿಡಿ. ಆವಾಗ ಅದು ಕುಕ್ಕಿಂಗ್ ಪ್ರಾಸೆಸ್ ನಿಂತೋಗ್ಬಿಡುತ್ತಲ್ವಾ, ಕೆಳಗಡೆ ಆ ರೈಸಲ್ಲಿ ಆ ತಳ ಅಂಟಿರೋ ಸ್ಮೆಲ್ ಬರಲ್ಲ, ಮತ್ತು ಕುಕ್ಕರ್ ಮುಚ್ಚಳ ಕೂಡ ಬೇಗ ಓಪನ್ ಆಗುತ್ತೆ. ಬೆಳ್ಳುಳ್ಳಿ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬಿಡಿಸ್ಕೋಬೇಕು ನಾನ್ ವೆಜ್ಗೆ, ಇಲ್ಲ ಬೇರೆ ಇಲ್ಲ ಒಬ್ಬೊಬ್ಬರು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿ ಎತ್ತಿಕ್ಕೋರಿಗೆ ಇದು ತುಂಬಾ ಈಸಿ ಟ್ರಿಕ್ಸ್ ಒಂದು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ನೀವು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಒಂದು ಒಂದು 15ರಿಂದ 20 ನಿಮಿಷ ಬಿಸಿಲಲ್ಲಿ ಇಡಬೇಕು. ಚೆನ್ನಾಗಿ ಬಿಸಿಲು ಬೀಳೋ ಕಡೆ ನೀವು ಬಿಡಿಸಿರ್ತೀರಲ್ಲ ಬೆಳ್ಳುಳ್ಳಿನೂ, ಆ ಬಿಸಿಲಲ್ಲಿ ಇಡಬೇಕು. ನಾನು ಈ ತಟ್ಟೆ ಬಿಸಿಲಲ್ಲಿ ಇಟ್ಟಿದ್ದೆ, ಒಂದು 20 ನಿಮಿಷ ಬಿಟ್ಬಿಟ್ಟಿದ್ದೆ ಚೆನ್ನಾಗಿ. ಮತ್ತು ಒಂದು ಹಳೇ ದಿಮ್ ಕವರ್ ಒಳಗಡೆಗೆ ಹಾಕ್ಬಿಟ್ಟು ಚೆನ್ನಾಗಿ ನಿಮ್ಗೆ ಎರಡೂ ಕೈಗಳಲ್ಲಿ ಹಿಂಗೆ ಅನ್ಬೇಕು. ಸೇಮ್ ನಾನು ವಿಡಿಯೋದಲ್ಲಿ ಹೆಂಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಬಿಸಿನೇ ಇರಬೇಕು ಬೆಳ್ಳುಳ್ಳಿ. ಇವಾಗ ಬಿಸಿಲಿಂದ ತಂದಿದ ತಕ್ಷಣ ಈ ಕೆಲಸ ನೀವು ಮಾಡಿದ್ದೀರಂತಂದರೆ ನೀವು ಕೈಯಲ್ಲಿ ಬಿಡಿಸ್ತೀರಾನೆ ಕೆಜಿ ಗಟ್ಟಲೆ ಬೆಳ್ಳುಳ್ಳಿ ಆಗಲಿ ಬಿಡಿ, ನೀವು ಬಿಡಿಸ್ಕೋಬೋದು. ಟ್ರೈ ಮಾಡಿ. ನಾನು ನಮ್ಮ ಮನೆಯಲ್ಲಿ ಯಾವಾಗಲಾದರೂ ನನಗೆ ಬೆಳ್ಳುಳ್ಳಿ ಜಾಸ್ತಿ ಬೇಕು ಬಿಡಿಸ್ಬೇಕಂದಾಗ ಇದನ್ನು ಮಾಡ್ತಾ ಇರ್ತೀನಿ. ನಿಮಗೆ ಕಮ್ಮಿ ಬೇಕಾದರೆ ಬಿಡಿಸ್ಕೊತೀರಿ, ಜಾಸ್ತಿ ಬೇಕಂದಾಗ ಸ್ವಲ್ಪ ಕಷ್ಟ ಅಲ್ವಾ. ಯಾವುದಾದ್ರೂ ಒಂದೊಂದು ಹೋಗಿರಲ್ಲ ನೋಡಿ, ತೋರಿಸ್ತಾ ಇದ್ದೀನಿ. ಒಂದು 2-3 ಹೋಗಿಲ್ಲ ಅಷ್ಟೇ. ಅದು ನಾವು ಹಿಂಗೆ ಕೈಯಲ್ಲಿ ಮ್ಯಾಶ್ ಮಾಡಿರ್ತೀವಲ್ಲ, ಸಿಪ್ಪೆ ಬಿಡಿಸೋದು ಏನು ಕಷ್ಟ ಆಗಲ್ಲ. ನೀಟಾಗಿ ಆ ಸಿಪ್ಪೆ ಸಪ್ರೇಟ್ ಮಾಡಿಬಿಟ್ಟು ಮತ್ತೆ ನಾನು ನಿಮಗೆ ಬೆಳ್ಳುಳ್ಳಿ ತೋರಿಸ್ಕೊಡ್ತೀನಿ ನೋಡಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡಿ ಎತ್ತಿಕ್ಕೋರಿಗೆ, ಮತ್ತು ಬೆಳ್ಳುಳ್ಳಿ ಬಿಡಿಸಿ ಇವಾಗ ಕೆಲಸಗಳಿಗೆಲ್ಲ ಹೋಗೋರಿಗೆ ಬೆಳ್ಳುಳ್ಳಿ ಬಿಡಿಸಿ ಎತ್ತಿಕ್ತೀರಿ, ಮತ್ತು ನಾನ್ ವೆಜ್ ಎಲ್ಲ ಮಾಡೋರಿಗೆ ತುಂಬ ಬೆಳ್ಳುಳ್ಳಿ ಬೇಕಾಗಿರುತ್ತಲ್ಲ, ಅವರು ಈ ಟಿಪ್ಸ್ ಟ್ರೈ ಮಾಡಿ ನೋಡಿ ಒಂದ್ಸತಿ. ಪಾತ್ರೆ ಉಜ್ಜೋ ಸೋಪು ನಾನು ಸ್ವಲ್ಪ ತುರಿದ್ಬಿಟ್ಟು ನೀರಲ್ಲಿ ಹಾಕಿಟ್ಟಿದ್ದೆ, ಕರಗ್ಬಿಟ್ಟಿದೆ ನೋಡಿ. ಲಿಕ್ವಿಡ್ ಬೇಕಾದರೂ ತಗೋಬೋದು. ಒಂದು ಸ್ವಲ್ಪ ನಿಂಬೆಹಣ್ಣು ರಸ, ಬೇಕಿಂಗ್ ಸೋಡಾ ಒಂದು ಸ್ವಲ್ಪ, ಮತ್ತು ನ್ಯೂಸ್ ಪೇಪರು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿ ಅದರೊಳಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಈ ನಾನ್ ವೆಜ್ ಎಲ್ಲ ಮಾಡಿದಾಗ ಅದರಲ್ಲಿ ತುಂಬ ಅಂಟು ಜಿಡ್ಡಿರುತ್ತೆ, ಅದು ಕ್ಲೀನ್ ಮಾಡ್ಕೊಳ್ಳೋದೇ ಕಷ್ಟ, ಪಾತ್ರೆ ತೊಳೆಯೋದೇ ಕಷ್ಟ ಅನ್ಕೊತಾ ಇರ್ತೀವಲ್ಲ. ಮತ್ತು ಈ ಥರ ತಟ್ಟೆಗಳಷ್ಟೇ ನಾವು ನಾರಲ್ಲಿ ಜಾಸ್ತಿ ಉಜ್ಜಿದ್ದೀರಿ ಅಂದರೆ ಗೆರೆ ಬೀಳುತ್ತೆ ಸ್ಟೀಲ್ ಪಾತ್ರೆಗಳೆಲ್ಲ. ಅವುಗಳ್ನು ನೀವು ಈ ಥರ ನ್ಯೂಸ್ ಪೇಪರಲ್ಲೇ ನೀಟಾಗಿ ಉಜ್ಕೊಬಿಟ್ರೆ ಬೇಗ ಆಗುತ್ತೆ ನೋಡಿ. ಇದರ ನೊರೆನೂ ಜಾಸ್ತಿ ಬರುತ್ತೆ, ಮತ್ತು ಯಾವುದೇ ಥರ ಸ್ಮೆಲ್ ಇರಲ್ಲ. ಈ ಫಿಶ್ ಎಲ್ಲ ಮಾಡಿದಾಗ ಒಂಥರ ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ ಇರಲ್ಲ. ನೀವು ಈ ಥರ ಲಿಕ್ವಿಡ್ ಮಾಡಿ ಪಾತ್ರೆ ತೊಳೆಯೋದ್ರಿಂದ ನಿಮ್ಮ ನಾರ್ ಮೇಲೆ ಆ ನ್ಯೂಸ್ ಪೇಪರ್ ಇಟ್ಕೊಬಿಟ್ಟು ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ನೀವು ಉಜ್ಕೋಬೋದು ನೋಡಿ. ಈ ಬಾಣಲಿ ತುಂಬ ಅಂಟಿತ್ತಲ್ಲ, ನೀಟಾಗಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನ್ ವೆಜ್ ಮಾಡಿದ್ದೆ ನಾನು, ಎಷ್ಟು ನೀಟಾಗಿ ಬಿಡುತ್ತೋ. ಬೇಕಾದರೆ ಟ್ರೈ ಮಾಡಿ. ಈ ಥರ ಲಿಕ್ವಿಡ್ ಮಾಡಿಕೊಂಡು ನೀವು ನ್ಯೂಸ್ ಪೇಪರಲ್ಲಿ ಉಜ್ಜಿದ್ದೀರಂತಂದರೆ ಪಾತ್ರೆ ತೊಳೆಯುವಾಗ ನಮಗೆ ಕಷ್ಟ ಅನಿಸಲ್ಲ. ಅಂದರೆ ಆಯಿಲ್ ಎಲ್ಲ ನೀಟಾಗಿ ಆ ನ್ಯೂಸ್ ಪೇಪರಲ್ಲಿ ಬಂದುಬಿಡುತ್ತೆ, ಆ ನಾರುಗಳಷ್ಟೇ ನೀಟಾಗಿರುತ್ತೆ. ಮತ್ತು ಆ ನ್ಯೂಸ್ ಪೇಪರ್ ಯೂಸ್ ಮಾಡಿಬಿಟ್ಮೇಲೆ ನೀವು ಬಿಸಾಕ್ಬೋದು. ಇದರಿಂದ ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಅಂದರೆ ನಾವು ಈ ನಾರಿಗೆಲ್ಲ ಮೆತ್ಕೊಂಡ್ರೆ ಆ ನಾರು ಕ್ಲೀನ್ ಮಾಡೋದೇ ಕಷ್ಟ ಅಲ್ವಾ. ಹಿಂಗೆ ಮಾಡೋದ್ರಿಂದ ನಾರು ಕೂಡ ನೀಟಾಗಿರುತ್ತೆ ನೋಡಿ. ಒಂದಿಷ್ಟು ಪಾತ್ರೆ ಉಜ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.